ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಿರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತು ದಸರಾದ ಮೊದಲನೇ ದಿನ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್ ನೋಡಿ, ಟೆಂಪಲ್ಗೆ ಹೋಗಿದ್ದೆ ನಾನು ಇವತ್ತು ಮೊದಲನೇ ದಿನ. ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಕೂರಿಸಿದ್ದಾರೆ ಅಂದರೆ ಫ್ರೆಂಡ್ಸ್, ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಫ್ರೆಂಡ್ಸ್, ನಾನು ಬೆಳಗ್ಗೆನೇ ಹೋಗಿದ್ದೆ. ಯಾಕೆ ಅಂದರೆ ಸಾಯಂಕಾಲ ಸತ್ಯನಾರಾಯಣ ಪೂಜೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಹೋಗಿದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗೊಂಬೆ ಅಂದರೆ ನೋಡೋಕ್ಕೆ ಎಷ್ಟು ಚೆನ್ನಾಗೈತೆ. ಫ್ರೆಂಡ್ಸ್, ಮೈಸೂರು ದಸರಾ ಅಂತೂ ಅಷ್ಟು ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಮತ್ತು ಫ್ರೆಂಡ್ಸ್ ನೋಡಿ, ಯಾವ್ಯಾವ ಗೊಂಬೆ, ಎಷ್ಟು ಗೊಂಬೆ ಇದೆ ಅಷ್ಟು ಗೊಂಬೆನ ಟೆಂಪಲಲ್ಲಿ ಕೂರಿಸಿರೋದು ಫ್ರೆಂಡ್ಸ್. ಇವನ್ನ ಟೆಂಪಲ್ ಒಳಗಡೆ ಕೂರಿಸಿದ್ದಾರೆ. ನೋಡಿ, ತಾಯಿ ಚಾಮುಂಡೇಶ್ವರಿ ಅಂತ ಹೇಳ್ಬಿಟ್ಟಿದೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಇಲ್ಲಿ ದೀಪಕ್ಕೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ, ಆಮೇಲೆ ಇನ್ನೊಂದು ಏನಂದರೆ ಫ್ರೆಂಡ್ಸ್, ದೀಪಕ್ಕೂ ಸ್ಯಾರಿನ ಉಡ್ಸಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಚಾಮುಂಡೇಶ್ವರಿದು ಈ ಟೆಂಪಲ್ ಒಳಗಡೆ ಐತೆ. ಅದಕ್ಕೂ ಅಷ್ಟೇ ಚೆನ್ನಾಗಿ ಸಿಂಗಾರ ಮಾಡಿದ್ದಾರೆ ಫ್ರೆಂಡ್ಸ್. ಇನ್ನು ಒಂಬತ್ತು ದಿವಸದ ತನಕ ದೇವ್ರಿಗೆ ಒಂಬತ್ತು ಥರ ಅಲಂಕಾರ ಫ್ರೆಂಡ್ಸ್. ಇವತ್ತು ಗೋಲ್ಡ್ ಕಲರ್ ಥರ ಎಲ್ಲ ಸ್ಯಾರಿ ಉಟ್ಕೊಂಡು ದೇವ್ರಿಗೆ ಉಡ್ಸಿರೋದು ನೋಡಿ ಫ್ರೆಂಡ್ಸ್. ನಾನು ಅದಕ್ಕೆ ಟೆಂಪಲ್ಗೆ ಹೋಗಿದ್ದೆ ಫ್ರೆಂಡ್ಸ್. ಹೆಂಗೆ ಎಲ್ಲ ವೀಡಿಯೋ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇವತ್ತು. ನನಗೆ ಆ ದೀಪಕ್ಕೆ ಸ್ಯಾರಿ ಉಡ್ಸಿರೋದು ನೋಡಿನೇ ತುಂಬ ಖುಷಿಯಾಗೋಯಿತು. ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಫ್ರೆಂಡ್ಸ್. ಇನ್ನು ನಮ್ಮನೆ ಹತ್ರ ಟೆಂಪಲಲ್ಲಿ ಎಲ್ಲ ಥರದ ದೇವ್ರನ್ನೂ ಕೂರಿಸ್ತಾರೆ. ಇವತ್ತು ನೋಡಿದ್ರೆ ಏನೋ ಸಾಯಂಕಾಲ ಆದರೆ ಹೋದರೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ಸುಮ್ಮನೆ ಯಾಕೆ ಅಂತ ನಾನು ಹೋಗಿಲ್ಲ. ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಸಂಜೆ ಆದರೆ ಮಳೆ ಬರುತ್ತೆ, ಆ ಥರ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಟೆಂಪಲಲ್ಲಿ ಫ್ರೆಂಡ್ಸ್ ಯಾವಾಗಾದ್ರೂ ಎಲ್ಲ ಪೂಜೆನೂ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಕೂರಿಸ್ತಾರೆ. ನೋಡಿ, ಡೆಕೋರೇಷನ್ ತುಂಬ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಒಂದೊಂದು ಒಂದೊಂದು ಲಕ್ಷಣ ತೋರಿಸುತ್ತೆ. ಎಷ್ಟೊಂದು ಗೊಂಬೆ ಐತೆ ಫ್ರೆಂಡ್ಸ್, ಆದರೆ ಇದನ್ನೆಲ್ಲ ಲೆಕ್ಕ ಹಾಕೋಕ್ಕಂತೂ ಆಗಲ್ಲ.
ಆಯ್ತಾ, ಒಳಗಡೆ ಹೋಗು.
ಹೆಂಗೂ ಹೋಗಿದ್ನಲ್ಲ, ದೇವ್ರ ದೇವ್ರ ದರ್ಶನ ಮಾಡ್ಕೊಂಡು ವಿಡಿಯೋನ ಆಮೇಲೆ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ.
ದಸರಾ ವರ್ಷಕ್ಕೊಂದ್ಸಲ ಬರುತ್ತೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಇವತ್ತು ಇದೆಲ್ಲ.
ದಸರಾ ಅಂದ್ರೇ ಒಂಥರ ಖುಷಿ. ಇನ್ನು ಫ್ರೆಂಡ್ಸ್, ಮೈಸೂರಲ್ಲಿ ಮುಂದೆ ಹೋಗಿ ಅಷ್ಟೊಂದು ಕ್ಯೂ ಅಲ್ಲಂತೂ ನಾವು ನೋಡೋಕ್ಕಾಗಲ್ಲ. ನಾವೇನಿದ್ರು ಕ್ಲೀನಲ್ಲೇ
ಏಳು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸ್ಯಾರಿ ನೋಡಿ ಫ್ರೆಂಡ್ಸ್, ದೇವ್ರ ಗುಡಿಸಿ ಚಾಮುಂಡಿ. ಬೆಳಗ್ಗೆನೇ ದೇವಸ್ಥಾನಕ್ಕೆ ತುಂಬ ಜನ ಬಂದಿದ್ರು ಫ್ರೆಂಡ್ಸ್. ಯಾಕೆಂದರೆ ಸಂಜೆ ಮಾ ಬರೀ ದೀಪ ಒಂದು ಅಂಟಿಸಿದ್ರೆ ಅಷ್ಟೇ ಮುಗೀತು ಅಂತ ಅವರು ಹೇಳ್ತಾಯಿದ್ರು ಪೂಜಾರಿ. ಇದು ದೀಪ ಅಂಟಿಸಿದ್ರೆ ಮುಗೀತು, ಇವಾಗ ಎಲ್ಲನೂ ರೆಡಿ ಮಾಡ್ತೀವಿ ನೋಡಿ. ಒಂಬತ್ತು ದಿನ ಇರುತ್ತೆ ಫ್ರೆಂಡ್ಸ್ ದಸರಾ.
ಏ ನನ್ನ ಮಕ್ಳು ಬರ್ತಾರಪ್ಪ ಇವ್ರು ನಮ್ಮ ತಲೆ.
ನೋಡೋಣ, ನಾನಂತೂ ದಸರಾನೇ ನಾಷ್ಟದ ಟೈಮ್ ಇರುತ್ತಲ್ಲ ನಮಗೆ, ಆ ಟೈಮಲ್ಲಿ ಫ್ರೆಂಡ್ಸ್ ನಾನು ಒಂದು ಹತ್ತು ಒಂದು ಐದು ನಿಮಿಷ ನೋಡ್ಕೊಂಡೆ. ನೋಡಿ ಹೇಗಿದೆಯಾ ನೋಡಿ, ಇನ್ನೂ ವಿಡಿಯೋ ಮಾಡ್ಕೊತಾಯಿದ್ರು. ಹಾಗೆ ನಾನು ಹೋಗಿದ್ನಲ್ಲ, ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಇನ್ನು ಫ್ರೆಂಡ್ಸ್, ನಾನು ಒಂಬತ್ತು ದಿವಸ ಎಲ್ಲಿ ಎಲ್ಲಿ ದೇವ್ರನ್ನ ಕೂರಿಸಿರ್ತಾರೋ ಅಲ್ಲೆಲ್ಲ ವಿಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ನೋಡಿ, ಗೊಂಬೆಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದು ಯಾರಾದರೂ ಫಸ್ಟು ನನ್ನ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಇದೆಲ್ಲ ಅಲ್ಲೇ ಟೆಂಪಲಲ್ಲೇ ಐತೆ ನೋಡಿ. ಇದು ಓಂ ಶಕ್ತಿ ಟೆಂಪಲ್ಲು. ಆ ಟೆಂಪಲ್ ಒಳಗಡೆ ಎಲ್ಲ ದೇವರು. ನಾನಿಲ್ಲಿಗೆ ಫ್ರೆಂಡ್ಸ್ ಸೋಮ ಸೋಮವಾರ ಹೋಗಿ ಗಣೇಶನಿಗೆ ಗರಿಕೆ ಕೊಟ್ಬಿಟ್ಟು ಬರ್ತೀನಿ. ಈ ದೇವ್ರನ್ನ ಮೇಲೆ ಪಟ್ಟಕ್ಕೆ ಕೂರಿಸಿದ್ದಾರೆ ಚಾಮುಂಡಿಗೆ ನೋಡಿ ಫ್ರೆಂಡ್ಸ್.
ನೋಡಿ ಆ ತಾಯಿ ಚಾಮುಂಡೇಶ್ವರಿ. ನಿಜವಾಗ್ಲೂ ಫ್ರೆಂಡ್ಸ್, ಮೈಸೂರಲ್ಲಿ ನಾವು ವರ್ಷಕ್ಕೊಂದ್ಸರಿ ನಂಜನಗೂಡಿಗೆ ಹೋದಾಗೆಲ್ಲ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರ್ತೀನಿ, ಮಿಸ್ಸೇ ಮಾಡಲ್ಲ. ಈ ವರ್ಷ ನಾನಿನ್ನೂ ಹೋಗಲೇ ಇಲ್ಲ ಫ್ರೆಂಡ್ಸ್. ಆಲ್ರೆಡಿ ದಸರಾ ಬಂತು. ಹೋದ ವರ್ಷ ಆಷಾಢದಲ್ಲಿ ಹೋಗಿದ್ದೆ. ಆ ತಾಯಿ ದರ್ಶನ ನನಗೆ ಅಷ್ಟು ಚೆನ್ನಾಗಾಗಿತ್ತು. ಏನು ಮಾಡ್ತೀರಾ ಫ್ರೆಂಡ್ಸ್, ಹೋಗಬೇಕು. ನೋಡಿದ್ರೆ ಇಲ್ಲಿ ನೋಡಿದ್ರೆ ಇಷ್ಟೊಂದು ಮಳೆ ಬರ್ತಾಯಿದೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಮಳೇಲಿ ನಾವು ಏನು ಮಾಡೋದು ನೋಡಿ ಫ್ರೆಂಡ್ಸ್. ಇದೆಲ್ಲ ಫೋಟೋಗಳೆಲ್ಲ ಇತ್ತು, ನಾನು ಅದಕ್ಕೆ ಆ ಫೋಟೋನೆಲ್ಲ ಹಾಕಿದ್ದೀನಿ. ಫೋಟೋಗಳಲ್ಲೆಲ್ಲ ನೋಡಿ ಚಾಮುಂಡಿ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ ಅಂತ. ಆ ತಾಯಿನ ನೋಡೋದೇ ಒಂದು ಖುಷಿ. ನೋಡಿ ಫ್ರೆಂಡ್ಸ್, ಎಲ್ಲ ಫೋಟೋಗಳನ್ನೂ ಹಾಕಿದ್ದೀನಿ. ಎಷ್ಟು ಥರ ಫೋಟೋ ಇತ್ತು ನೋಡಿ. ಇದಂತೂ ತುಂಬ ಚೆನ್ನಾಗೈತೆ ಈ ಫೋಟೋ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಫೋಟೋ. ದೀಪ ದೀಪ ನೋಡಿ ಫ್ರೆಂಡ್ಸ್, ಆ ದೀಪಕ್ಕೆ ಎಷ್ಟು ಚೆನ್ನಾಗಿ ಸ್ಯಾರಿ ಉಡ್ಸಿದ್ದಾರೆ. ನಾನು ಫ್ರೆಂಡ್ಸ್ ಯೂನಿಫಾರ್ಮಲ್ಲೇ ಹೋಗಿದ್ನಲ್ಲ, ಹಂಗೆ ಅದೊಂದು ಕ್ಲಿಪ್ಪಿಂಗ್ ಫೋಟೋನು ಒಂದು ಅದರಲ್ಲೇ ತಕ್ಕೊಂಡು ಬಂದು ನೋಡಿ ಫ್ರೆಂಡ್ಸ್. ಚಾಮುಂಡಿ ಬೆಟ್ಟ, ಚಾಮುಂಡೇಶ್ವರಿ ಗ್ರೀನ್ ಕಲರು ನೋಡಿದ್ರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.